ಎರಡು ಇಲಾಖೆಯವರು, ಹೈಯರ್ ಎಜುಕೇಶನ್ ಅವರು ಮತ್ತೆ ಪ್ರಾಥಮಿಕ ಮತ್ತು ಒಂದು ಸೂತ್ರ ಕಂಡುಹಿಡಿತಾ ಇದ್ದಾರೆ. ಅವ್ರ ಸಮಸ್ಯೆಗೆ ಪರಿಹಾರ ಮಾಡಲಿಕ್ಕೆ ಸೂತ್ರ ಕಂಡುಹಿಡಿತಾ ಇದ್ದಾರೆ. ಅವರು ಮೀಟಿಂಗ್ ಮಾಡಿ ಆ ಸೂತ್ರ ಸರ್ಕಾರದ ಕೊಡ್ತಾರೆ. ಕೊಟ್ಟ ಮೇಲೆ ನಾವು ಪರಿಶೀಲನೆ ಮಾಡ್ತೀವಿ.
ಜನವರಿ ಒಳಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವಂತ ಸರ್. ಜನವರಿ ಕೊನೆಯ ವಾರದಾಗ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವಂತ. ಈಗ ಸಾಕಷ್ಟು ವಿದ್ಯಾರ್ಥಿಗಳ ಸಮಸ್ಯೆ ಆಗ್ತಾ ಇದೆ.
ಇಲ್ಲ, ತ್ವರಿತವಾಗಿ ಮಾಡಿ ಅಂತ ಹೇಳಿದ್ದೀನಿ.
ಅದಕ್ಕೆ ಸರ್.
ಸರ್, ತಾವು ಒಂದು ಮಾತು ಹೇಳಿದ್ರಿ ಸರ್, ನಾವು ಅಕ್ರಮ ಮತ್ತು ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳಿದ್ರಿ. ಅಕ್ರಮ ಚಟುವಟಿಕೆ ಮತ್ತು ಭ್ರಷ್ಟಾಚಾರ ಸಹಿಸಂಗಿಲ್ಲ ಅಂತ ತಾವು ಹೇಳಿದ್ರಿ. ಬಟ್ ಗದಗ ಜಿಲ್ಲೆ ಸಾರಿಗೆ ಇಲಾಖೆ ಅಂದ್ರೆ KSRTCಯಲ್ಲಿ ಈಗ ಸಾಕಷ್ಟು ಬಸ್ಗಳು ಕೆಟ್ಟ ನಿಂತಿದ್ದರಿಂದ ಚಾಲಕರಿಗೆ ಡ್ಯೂಟಿ ಸಿಗ್ತಾ ಇಲ್ಲ. ಅದು ಡ್ಯೂಟಿ ಹಾಕಲಿಕ್ಕೆ ಅಲ್ಲಿ ಅಧಿಕಾರಿಗಳು ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಗಂಭೀರ ಆರೋಪ ಚಾಲಕರೇ ಮಾಡಿದ್ದಾರೆ.
ನಾನು ಈಗ ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳಿದ್ದೀವಿ. ಈಗಾಗಲೇ ನಾವು ಹಿಂದಿನ ಸರ್ಕಾರದ 40% ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಿಸ್ತಾ ಇದ್ದೀವಿ, ಆಯ್ತಾ? ತಪ್ಪು ಮಾಡಿದ್ರೆ, ಯಾಕಂತಂದ್ರೆ ಆರೋಪಗಳು ಪ್ರೂವ್ ಆಗ್ಬೇಕಲ್ಲ, ಬರೀ ಆರೋಪಗಳ ಮೇಲೆ ಶಿಕ್ಷೆ ಮಾಡೋಕ್ಕಾಗಲ್ಲ. ಆರೋಪಗಳು ಸಾಬೀತಾದ್ಮೇಲೆ ಯಾರು ತಪ್ಪಿಸ್ತಿದ್ರೆ ಅವ್ರ ಮೇಲೆ ಕ್ರಮ ತಗೋಬೇಕು.
ಈಗ ಸಾಕಷ್ಟು ಬಸ್ಗಳು ಸರ್, ಸ್ಕ್ರಾಪ್ ಇದ್ದಂತ ಬಸ್ಗಳು ಈಗ ಓಡಿಸ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಗದಗ ಜಿಲ್ಲೆಯಲ್ಲಿ.
ಯಾರು
ಸುಮಾರು ಒಂದೇ ಡಿಪೋದಲ್ಲಿ.
ಗದಗ ಜಿಲ್ಲೆನಲ್ಲಿ ಭ್ರಷ್ಟಾಚಾರ ನಡೀತಾ ಇದೆಯಾ?
ಹೌದು ಸರ್,
ಎಲ್ಲಿದೆ?
ಡ್ಯೂಟಿ ಹಾಕೋದಕ್ಕೆ ಹಣ ಕೇಳ್ತಾ ಇದ್ದಾರೆ ಅಂತ ಚಾಲಕರು ಹೇಳ್ತಾ ಇದ್ದಾರೆ
ಅದಿದ್ರೆ ಅದ್ರ ಮೇಲೂ ಕೂಡ ತನಿಖೆ ಮಾಡಿಸೋಣ.
ಸರ್, ಶಕ್ತಿ ಯೋಜನೆಗೆ
ಯಾವುದೇ ಭ್ರಷ್ಟಾಚಾರದ ಪ್ರಕರಣಗಳಿದ್ರೆ ನಾವು ಅದನ್ನ ನೋಡ್ತಾ ಕೂತ್ಕೊಳ್ಳಲ್ಲ. ಅವ್ರ ಬಗ್ಗೆ, ಆ ಪ್ರಕರಣಗಳ ಬಗ್ಗೆ ತನಿಖೆ ಮಾಡಿಸ್ತೀವಿ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡ್ತೀವಿ.
ಸರ್. ಈಗ ಸಾರಿಗೆ ಇಲಾಖೆಯಲ್ಲಿ ಸಾಕಷ್ಟು ಬಸ್ಗಳು ಸ್ಕ್ರಾಪ್ಗೆ ಇದ್ದಂತ
ಸರ್, ಕಾಂತರಾಜು ವರದಿಯನ್ನ ಸರ್ ಸರ್ ಚಳಿಗಾಲ ಅಧಿವೇಶನ
ಒಬ್ರು ಕೇಳಿದ್ರೆ ಗೊತ್ತಾಗುತ್ತೆ,
ಬಸ್ಗಳು ಓಡಿಸ್ತಾ ಇದ್ದಾರೆ ಸರಿ.
ಸರ್, ಚಳಿಗಾಲದ ಅಧಿವೇಶನದಲ್ಲಿ ಕಾಂತರಾಜು ವರದಿಯನ್ನ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರಿ ಸರ್.
ಇಬ್ರು ಕೇಳಿದ್ರೆ ಗೊತ್ತಾಗಲ್ಲ.
ಚಳಿಗಾಲದ ಅಧಿವೇಶನದಲ್ಲಿ ಕಾಂತರಾಜು ವರದಿ ಸ್ವೀಕಾರ ಮಾಡ್ತೀನಿ ಅಂತ ಹೇಳಿದ್ರಿ ಸರ್.
ಯಾವ್ದನ್ನ?
ಕಾಂತರಾಜು ವರದಿ ಸರ್.
ಕಾಂತರಾಜ್ ವರದಿ ಇನ್ನು ಕೊಟ್ಟೇ ಇಲ್ವಲ್ರಿ, ಸ್ವೀಕಾರ ಮಾಡೋದು ಎಲ್ಲಿ ಬಂತಪ್ಪ?
ಹಾ ಸರ್.
ಈಗ ವರದಿ ಕೊಟ್ಟ ಮೇಲೆ ಸ್ವೀಕಾರ ಮಾಡೋ ಪ್ರಶ್ನೆ ಉದ್ಭವ ಆಗೋದು. ಇನ್ನು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವರು ವರದಿ ಕೊಟ್ಟಿಲ್ಲ. ಅವರು ಕೊಡಕ್ ಬಂದಾಗ ನಾವು ವಿಚಾರ ಮಾಡ್ತೀವಿ. ನಂಬರ್ 1. ನಂಬರ್ 2, ಈಗ ಕೆಲವರು ವಿರೋಧ ಮಾಡ್ತಾ ಇದ್ದಾರಲ್ಲ, ವರದಿ ವೈಜ್ಞಾನಿಕವಾಗಿಲ್ಲ ಅಂತೇಳಿ ವಿಚಾರ ಮಾಡ್ತಾ ಇದ್ದಾರಲ್ಲ, ವರದಿನೇ ಬಂದಿಲ್ಲ ಇನ್ನ. ವರದಿ ಏನು ಅಂದ್ರೆ ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಆದ್ರೆ ಊಹಾಪೋಹದ ಮೇಲೆ ವಿರೋಧ ಮಾಡ್ತಾ ಇದ್ದಾರೆ. ವರದಿ ಬರ್ಲಿ, ನೋಡೋಣ.
ಸರ್, ಜನಗಣತಿ, ಜಾತಿ ಜನಗಣತಿ ವರದಿ ಕೊಡೋದಾದ್ರೆ 2 ವರ್ಷದ ನಂತರ ಬಿಡುಗಡೆ ಮಾಡ್ಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು?
ಶ್ರೀಶೈಲ ಜಗದ್ಗುರು ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ.
ನಾನು ಹೇಳೋದು ನಿಮ್ಗೆ ಅರ್ಥ ಆಯ್ತಲ್ಲ? ನಿಮಗ್ ಗೊತ್ತಾ ವರದಿನಲ್ಲಿ ಏನಿದೆ ಅಂತ? ಅವ್ರಿಗೆ ಗೊತ್ತಾ? ನನಗೆ ಗೊತ್ತಿಲ್ಲ. ಚೀಫ್ ಮಿನಿಸ್ಟರ್ ಆಗಿ ವರದಿನಲ್ಲಿ ಏನಿದೆ ಅಂತ ಅಂದ್ರೆ ತಾನೇ ಅದು ವೈಜ್ಞಾನಿಕವಾಗಿದೆಯಾ ಅವೈಜ್ಞಾನಿಕವಾಗಿದೆಯಾ ಅಂತ ಗೊತ್ತಾಗೋದು. ಇನ್ನು ವರದಿ ಬರಕ್ ಮುಂಚಿತವಾಗಿ ಮಾತಾಡಿದ್ರೆ ಅದು ವೈಜ್ಞಾನಿಕವಾಗಿಲ್ಲ ವೈಜ್ಞಾನಿಕವಾಗಿಲ್ಲ ಅಂತಂದ್ರೆ ವರದಿ ನೋಡ್ದೇನೆ ಮಾಡಿದ್ರೆ ಹೌದಲ್ವೇನ್ರಿ? Am I correct or not? ಮತ್ತೆ ಇದು ವರದಿ ಬರ್ಲಿ ನೋಡೋಣ.
ಸರ್, ಶಕ್ತಿ ಯೋಜನೆಗೆ ಸರ್ಕಾರ ಮೀಸಲಿಟ್ಟ ಅನುದಾನ ಅಂತಿಮ ಹಂತದಲ್ಲಿ. ಶಕ್ತಿ
ಶಕ್ತಿ ಯೋಜನೆಗೆ
ಶಕ್ತಿ ಯೋಜನೆಗಾಗಿ ಸರ್ಕಾರ ಮೀಸಲಿಟ್ಟ ಹಣ ಈಗ ಆಲ್ರೆಡಿ ಪೂರ್ಣಗೊಂಡಿದೆ ಅಂತ ಬಜೆಟ್ ಅಲ್ಲಿ ಅದನ್ನು ಯೋಜನೆ ಅನುಷ್ಠಾನ ಸಂದರ್ಭದಲ್ಲಿ
ಮೀಸಲಿಡೋದು ಅಂದ್ರೇನು? ಏನಾಗಂದ್ರೆ ಬಜೆಟ್ ನಲ್ಲಿ ಈಗ ಅದಕ್ಕೆ ಎಷ್ಟು ಹಣ ಖರ್ಚಾಗ್ತದೆ ಅಷ್ಟು ಹಣ ಕೊಡ್ತೀವಿ. ಮೀಸಲಿಡೋದು ಅಂದ್ರೆ ಏನು? ಶಕ್ತಿ ಯೋಜನೆಗೆ ಪ್ರತಿ ವರ್ಷ ಎಷ್ಟು ಹಣ ಖರ್ಚಾಗ್ತದೆ, ಫ್ರೀಯಾಗಿ ಮಹಿಳೆಯರೆಲ್ಲ ತಿರುಗಾಡ್ತಿರಲ್ಲ, ಅದಕ್ಕೆ ಹಣನ ಸರ್ಕಾರ ತುಂಬಿಕೊಡ್ತದೆ KSRTCಗೆ. ಗೊತ್ತಾಯ್ತಾನೆ ಹೇಳದ್ದು ನಿಮ್ಗೆ?
ಸರ್.
ಏನ್ ಹೇಳಿ
ಈಗ ನಿಗದಿಪಡಿಸಿದಷ್ಟು ಹಣ ಖರ್ಚಾಗಿದೆ.
ಸರ್, ಅದು ಅಲ್ಲ ಸರ್, ಈಗ ತಾವು
ಕೇಳ್ರಿ ನೀವು, ಅದಕ್ಕೆ ನೀವು ಕನ್ಫ್ಯೂಸ್ ಮಾಡ್ಕೋಬಾರ್ದು.
ಅಲ್ಲ ಸರ್, ಈಗ ನೀವು ನಿಗದಿಪಡಿಸಿದಷ್ಟು ಹಣ ಖರ್ಚಾಗಿದೆ.
ಶಕ್ತಿ ಯೋಜನೆಗೆ ಎಷ್ಟು ಹಣ ಆಗ್ತದೆ, KSRTC ಫ್ರೀಯಾಗಿ ಟಿಕೆಟ್ ಕೊಡ್ತಾರೆ ಹೆಣ್ಮಕ್ಳಿಗೆ, ಅದು ಎಷ್ಟು ದುಡ್ಡು ಆಗ್ತದೆ ಅಷ್ಟು ದುಡ್ಡನ್ನು ನಾವು KSRTC ತುಂಬಿಕೊಡ್ತೀವಿ.
ಓಕೆ, ಈಗ ಹಣ ನೀವು ಕೊಡ್ತಾ ಇದ್ದೀರಿ ಸರ್, ಬಟ್ ಆದ್ರೂ ಕೂಡ ಇಲ್ಲಿ ಬಸ್ಗಳು ಸರಿಯಾಗಿ ರಿಪೇರಿ ಆಗ್ತಿಲ್ಲ. ಕಿತ್ತು ಹೋದಂತ ಟೈರ್ ಇದಾವೆ, ಏನ್ ಚಕ್ರ ಇದ್ರೆ ತಿರುಗುತ್ತಾ ಇಲ್ಲ, ಇವೆಲ್ಲ ಬಹಳ ಸಮಸ್ಯೆಗಳಿದೆ.
ಅದು ಅದಕ್ಕೆ ರಿಪೇರಿನೂ ಆಗ್ಬೇಕು.
ಅಂತ ಅಪಾಯಕಾರಿ ಬಸ್ಗಳು
ಒಂದು ಹೊಸ ಬಸ್ಗಳನ್ನು ಕೂಡ ತಗೋಬೇಕು. ನಾನು ಹೊಸ ಬಸ್ಗಳನ್ನು ಕೂಡ ತಗೊಳಕ್ ಹೇಳಿದ್ದೀನಿ KSRTC ಅವರಿಗೆ, ಸಾರಿಗೆ ಇಲಾಖೆಯವರಿಗೆ ಹೊಸ ಬಸ್ಸುಗಳನ್ನು ಖರೀದಿ ಮಾಡಿ ಎಲ್ಲೆಲ್ಲ ಅಗತ್ಯ ಇದೆ ಅಲ್ಲೆಲ್ಲ ಹೊಸ ಬಸ್ಗಳು ಕೊಡಿ ಅಂತ ಹೇಳಿದ್ದೀನಿ.
ಸರ್. ಈಗ ರಿಪೇರಿ ಹಣ ಬಿಡುಗಡೆ ಮಾಡಿದ್ರಿ ಸರ್?
ಎಲ್ಲಕ್ಕೂ ಮಾಡಿದ್ದೀವಿ.
ಮತ್ತೆ ಇಲ್ಲಿ ಗದಗಲ್ಲಿ ಸಾರಿಗೆ ಇಲಾಖೆ ನಮ್ಮ ಹಣನೇ ಬಿಡುಗಡೆ ಮಾಡಿಲ್ಲ ಸರ್ಕಾರ, ನಾವು ರಿಪೇರಿ ಎಲ್ಲಿ ಮಾಡಿಸೋದು ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ.
ಯಾರು ಹೇಳಿದ್ರು? ಯಾರಪ್ಪ ಅಧಿಕಾರಿ ಹೇಳಿದ್ರು? ನೇರ ಹೆಸರು ಹೇಳು ನೋಡೋಣ, ಸ್ವಲ್ಪ ಕೊಡು, ನನ್ನ ಹೆಸರು ಕೊಡು, ನನಗೆ ಮಾಹಿತಿ ಕೊಡು.
ಡಿಪೋ ಮ್ಯಾನೇಜರ್ ಅಲ್ಲಿ ಅಧಿಕಾರಿಗಳು ಇಲ್ಲ ಸರ್.
ನಾನು
ತನಿಖೆ ಮಾಡಿಸ್ಬೇಕು ಸರ್, ತನಿಖೆ ಮಾಡಿಸ್ಬೇಕು ಸರ್.
ಕೇಳಪ್ಪ, ಇಲ್ಲಿ ಅಧಿಕಾರಿಗಳಿಗೆ ತೊಂದರೆ ಕೇಳ್ರಿ, ಇಲ್ಲಿ ಸುಮ್ಮನೆ ಆರೋಪಗಳು ಮಾಡಬಾರ್ದು.
ಆರೋಪ ರಿಯಾಲಿಟಿ ಹೇಳ್ತಾರೆ, ಬಸ್ಗಳ ಕಂಡೀಷನ್ ಹಾಗೆ ಇದೆ ಸರ್.
ಅಲ್ಲಿ ಯಾರೋ ಹೇಳಿದ್ರು ಅಂತ ಕೇಳಕ್ ಹೋಗ್ಬಾರ್ದ್ರಿ, ನೀವು ವೆರಿಫೈ ಮಾಡ್ಬೇಕು whether it is true or not ಅಂತ. ವೆರಿಫೈನೇ ಮಾಡ್ದೇನೆ ಎತ್ತಿ ಇತ್ತು ಕೋಟೆ ಕಟ್ಟು ಅಂದ್ಬಿಟ್ರೆ ಎತ್ತು ಏಯ್ತದ?
ಸರ್, ರಿಯಾಲಿಟಿ ಮಾಡಿದೆ ಸರ್.
ಎತ್ತು ಈತದೇನ್ರಿ?
ಕಿತ್ತೋದಂತ ಟೈರ್ಗಳು ಇದ್ದಂತ ಬಸ್ಗಳು ಓಡಿಸ್ತಾ ಇದ್ದಾರೆ.
ಎತ್ತು ಇದ್ದು ಕೋಟೆ ಕಟ್ಟಿ ಅಂತ ತಕ್ಷಣ ಕೇಳಬಾರ್ದು, ನೀವು ವೆರಿಫೈ ಮಾಡಬೇಕು, ಆಮೇಲೆ ಜನಗಳಿಗೆ ತಿಳಿಸ್ಬೇಕು. ಜನಗಳಿಗೆ ತಿಳಿಸಕ್ಕೂ ಮಾಡದೆ ವೆರಿಫೈ ಮಾಡೋಕ್ಕೂ ಮುಂಚೆನೆ ಅವ್ರು ಯಾರೋ ಹೇಳಿದ್ರು. ನಮ್ಮ ಸರ್ಕಾರದಲ್ಲಿ ನಾವು ಏನ್ ಕಾರ್ಯಕ್ರಮಗಳನ್ನು ಹೇಳಿದ್ದೀವಿ, ಆ ಕಾರ್ಯಕ್ರಮಗಳಿಗೆ ಯಾವುದೇ ದುಡ್ಡು ತೊಂದರೆ ಇಲ್ಲ,
ಸರ್,
ಸರ್, ಸ್ತ್ರೀ ಶಕ್ತಿ ಯೋಜನೆಯಿಂದ
ಅಭಿವೃದ್ಧಿ ಕೆಲಸಗಳು ಕೂಡ ನಿಂತಿಲ್ಲ. ಈಗ ನೀವು ಸುಮ್ಮನೆ ವಿರೋಧ ಪಕ್ಷದವರು ಟೀಕೆ ಮಾಡ್ತಾರೆ. ನವೆಂಬರ್ 8ವರೆಗೆ ಹಿಂದಿನ ಸರ್ಕಾರ 70,814 ಕೋಟಿ ಅಭಿವೃದ್ಧಿ ಕೆಲಸಗಳಿಗೆ ಖರ್ಚು ಮಾಡಿತ್ತು. ಎಷ್ಟು? 70, ಸರಿಯಾಗಿ ಬರ್ಕೊಳ್ಳಿ, ಸುಳ್ಳು ಬರಿಬೇಡಿ.
ಹೋದ
70,814 ಕೋಟಿ ಖರ್ಚು ಮಾಡಿತ್ತು ನವೆಂಬರ್ 8ವರೆಗೆ.
2022.
ನಮ್ಮ ಸರ್ಕಾರ 73,928 ಕೋಟಿ ಖರ್ಚು ಮಾಡಿತ್ತು. ಜಾಸ್ತಿನ ಕಮ್ಮಿನ?
ಸರ್, ಜಾಸ್ತಿನೇ. ಗುತ್ತಿಗೆದಾರ ಬಿಲ್ ಆಗಿಲ್ಲ, ಪಂಚಾಯತ್ ಇಲಾಖೆ ಕೋಟ್ಯಾಂತರ ರೂಪಾಯಿ ಬಿಲ್.
ಅಲ್ಲಪ್ಪ, ಜಾಸ್ತಿನ ಕಮ್ಮಿನೇ ರೀ.
ಸ್ಟ್ಯಾಟಿಸ್ಟಿಕ್ಸ್ ಓಕೆ ಸರ್, ಜಾಸ್ತಿ ಇದೆ.
ಮತ್ತೆ ಅಭಿವೃದ್ಧಿ ಕೆಲಸ ದುಡ್ಡೇ ಖರ್ಚು ಮಾಡಿಲ್ಲ ಅಂದ್ರೆ
ರಿಯಾಲಿಟಿ ಸರ್, ಬಿಲ್ ಆಗಿಲ್ಲಲ್ಲ ಸರ್ ಗುತ್ತಿಗೆದಾರ.
ಸತ್ಯ ಸುಳ್ಳಲ್ವಾ ಅದು ಅವ್ರು ಹೇಳೋದು?
ಸತ್ಯ ಸರ್, ಅದು
ನಾನ್ ಬೇಕಾದ್ರೆ I will prove it. 73,928 ಕೋಟಿ ನವೆಂಬರ್ ಎಂಡಿಗೆ ಖರ್ಚು ಮಾಡಿದೀವಿ. ಅವರು 70,814 ಕೋಟಿ ಖರ್ಚು ಮಾಡಿದ್ರು. ನಾವೆಷ್ಟು ಮಾಡಿದ್ವಿ? 3,000 ಚಿಲ್ಲರೆ ಕೋಟಿ ಖರ್ಚು, ಜಾಸ್ತಿ ಖರ್ಚು ಮಾಡಿದ್ವಿ.
ಹೆಚ್ಚಿಗೆ.
ಮತ್ತೆ ಡೆವಲಪ್ಮೆಂಟ್ ಎಲ್ಲ ವರ್ಕ್ಸ್ ಎಲ್ಲ ನಿಂತೋಗಿದೆ ಅದಕ್ಕೆ.
ಅದರಲ್ಲಿ 2.5 ತಿಂಗಳ ಎಲೆಕ್ಷನ್ ಟೈಮ ಇತ್ತು ಸರ್.
ಆಮೇಲೆ ನಾವು ಬಂದದ್ದು ನವೆಂಬರ್, I mean May 20ಕ್ಕೆ, budget ಮಂಡಿಸಿದ್ದು ಜುಲೈ ತಿಂಗಳಲ್ಲಿ.
May.
ನಮ್ಮ ಬಜೆಟ್ ಜಾರಿಗೆ ಬಂದದ್ದು ಆಗಸ್ಟ್ 1ನೇ ತಾರೀಕಿನಿಂದ. ಅರ್ಥ ಆಯ್ತಾ ನಿಮಗೆ? ಆಗಸ್ಟ್ 1ರಿಂದ ಬಜೆಟ್ ಜಾರಿಗೆ ಬಂತು, ಜುಲೈ ತಿಂಗಳಲ್ಲಿ ಬಜೆಟ್ ಮಂಡಿಸ್ತು. ನಾವು ಅಧಿಕಾರಕ್ಕೆ ಬಂದದ್ದು ಜುಲೈ 20, ಸಾರಿ, ಮೇ 20.
ಮೇ.
ಅವತ್ತೇ ತೀರ್ಮಾನ ಮಾಡೋದು ನಮ್ಮೆಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಬೇಕು ಅಂತ. ಈಗಾಗಲೇ 4 ಗ್ಯಾರಂಟಿಗಳನ್ನು ಜಾರಿ ಕೊಟ್ಟಿದ್ದೀವಿ, ಗೊತ್ತಾಯ್ತಾ? 5ನೇ guarantee next month, next year ಜಾನ್ವರಿನಲ್ಲಿ ಪ್ರಾರಂಭ ಆಗುತ್ತೆ. ಸೊ ಕೊಟ್ಟ ಮಾತಂತೆ ನಡ್ಕೊಂಡಿದೀವೋ ಇಲ್ಲ? ದಯವಿಟ್ಟು ಬರೀರಿ ಹಂಗೆ. ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟ ಮಾತಿನಂತೆ ನಡ್ಕೊಂಡಿದೆ ಅಂತ ಬರೀರಿ.
ನುಡಿದಂತೆ ನಡೆದೆ.
ಸರ್, ಸ್ತ್ರೀ ಶಕ್ತಿ ಯೋಜನೆಯಿಂದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿದೆ ಸರ್.
ಸರ್, ಮೈಸೂರು ಏರ್ಪೋರ್ಟಿಗೆ
ಯಾರಿಗೆ?
ವಿದ್ಯಾರ್ಥಿಗಳಿಗೆಲ್ಲ ತೊಂದರೆ ಆಗ್ತಿದೆ ಸರ್. ಸರಿಯಾದ ಟೈಮಿಗೆ ಕ್ಲಾಸಿಗೆ ಹೋಗಕ್ ಆಗ್ತಿಲ್ಲ ಅನ್ನೋದು
ABP ಇಂದ ಬಹಳ ಇದು ಹೋರಾಟ ಮಾಡಿದ್ರು.
ABVP ಅವ್ರ ಮಾತು ಕೇಳ್ಕೊಂಡು ನೀನ್ ಹೇಳ್ತಾ ಇದೀಯ.
ಸರ್, ವಿದ್ಯಾರ್ಥಿಗಳಿಗೆ ಸರಿಯಾಗಿ ಕ್ಲಾಸಿಗೆ ಹೋಗ್ತಿಲ್ಲ ವಿದ್ಯಾರ್ಥಿಗಳೇ.
What is ABVP ಅಂದ್ರೆ ಏನು?
ಅಖಿಲ ಭಾರತೀಯ ವಿದ್ಯಾರ್ಥಿ
ಬಿಜೆಪಿ ಅವರ ವಿದ್ಯಾರ್ಥಿ ಸಂಘಟನೆ ಅದು. ಸುಳ್ಳು ಹೇಳೋದೇ ಅವ್ರ ಕೆಲಸ.
ಮಕ್ಕಳಿಗೆ ತೊಂದರೆ ಆಗುತ್ತೆ.
ಸರ್, ಬರಗಾಲ.
ಈ ಬಿಜೆಪಿ ಸಂಘ ಪರಿವಾರದವ್ರು ಇದ್ದಾರಲ್ಲ, ABVP ಇರ್ಲಿ, ಬಜರಂಗ ದಳ ಇರ್ಲಿ, ಅಥವಾ ಯುವ ಮೋರ್ಚಾ ಇರ್ಲಿ, ಅಥವಾ ಬಿಜೆಪಿ ಇರ್ಲಿ, ಎಲ್ಲ ಬರೀ ಸುಳ್ಳು ಹೇಳೋದು. ಸುಳ್ಳಿನ ಕಾರ್ಖಾನೆ ಅದು.
ಸರ್, ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿ ತಾವೇ ವಿಚಾರಿಸ್ಬೇಕು.
You know, it is a BJP is a ಸುಳ್ಳಿನ ಕಾರ್ಖಾನೆ. ಬರೀರಿ ಹಂಗೆ ನಾನು ಹೇಳಿದ್ರು ಅದು.
ಸರ್, ಬರಗಾಲ ಸಂಬಂಧಪಟ್ಟ ಹಾಗೆ ಸರ್.
Sir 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 ಬರಗಾಲಕ್ಕೆ ಸಂಬಂಧಪಟ್ಟಂತೆ ನೀವು ಬಡ್ಡಿ ಮನ್ನಾ ಮಾಡಿದ್ರಿ, ರಾಷ್ಟ್ರೀಕೃತ ಬ್ಯಾಂಕ್ ಅಥವಾ ಕೋಆಪರೇಟಿವ್ ಬ್ಯಾಂಕ್
ಸರ್, ಸರ್, ಬರಗಾಲ ಸಂಬಂಧಪಟ್ಟ ಹಾಗೆ.
ಇನ್ನ
ರೈತರ ಬಡ್ಡಿ ಮನ್ನಾ.
ಬರಗಾಲ ಸರ್.
ಬರಗಾಲ
ಆ ಬಡ್ಡಿ ಮನ್ನಾದ ವಿಷಯ ಸಂಬಂಧಪಟ್ಟ ಹಾಗೆ.
ಈಗ ಎಂತಿದು ಕ್ಯಾಶ್ ಕಾರ್ಡ್, ಅದು bank, Cash card bank ಕೊಟ್ಟಿರ್ತಕ್ಕಂಥ ಸಾಲ, ಬೇರೆ ಸೊಸೈಟಿಗಳಲ್ಲಿ ಕೊಟ್ಟಿರ್ತಕ್ಕಂಥ ಸಾಲ, ಅದು ರೈತರಿಗೆ ಕೊಟ್ಟಿದ್ದೀರಲ್ಲ ಸಾಲ, ಅಸಲು ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ.
Cash card.
ನಾನು ಹೇಳಿರೋದು ಅಸೆಂಬ್ಲಿನಲ್ಲಿ, ಅಸಲು ಕಟ್ಟಿದವರಿಗೆ ಬಡ್ಡಿ ಮನ್ನಾ ಮಾಡ್ತೀವಿ.
Land development bank.
no confusion, time ಇಲ್ಲ. ಅಸಲು ಕಟ್ಟಿಬಿಟ್ರೆ ಬಡ್ಡಿ ಮನ್ನಾ ಮಾಡ್ತೀವಿ.
ಸರ್, ಈಗ ಸರ್, ಈಗ ಶ್ರೀರಾಮ
ಅದು ವಿಸ್ತರಣೆ ಆಗೋ ಸಾಧ್ಯತೆ ಇದೆ ಸರ್ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ.
ನೀನ್ ಪ್ರೆಸ್ನವನ?
ಮಂದಿರ, ಹಾ ಸರ್, ಹೌದು ಸರ್.
ಪ್ರೆಸ್ನವನ? ಹಾ, ಹೇಳು.
ಶ್ರೀರಾಮ ಮಂದಿರ ಉಳಿಬೇಕಂತಂದ್ರೆ ಹಿಂದೂ ರಾಷ್ಟ್ರ ಆಗ್ಬೇಕಂತೇಳಿ ಪೇಜಾವರ ಶ್ರೀಗಳು ಹೇಳಿದ್ದಾರೆ.
ಅದು ಬಿಜೆಪಿ ಅವ್ರ ಸ್ಲೋಗನ್. ಬಿಜೆಪಿ ಅವ್ರದ್ದು ಹಿಂದೂ ರಾಷ್ಟ್ರ ಆಗ್ಬೇಕು ಅಂತ. ಬಿಜೆಪಿ ಯಾವಾಗ ಆಯ್ತು ಗೊತ್ತಾ? ಜನಸಂಘ ಯಾವಾಗ ಪ್ರಾರಂಭ ಆಯ್ತು ಗೊತ್ತಾ ನಿಂಗೆ? ಎಷ್ಟನೇ ಇಸ್ವಿಲ್ ಆಯ್ತು ಹೇಳು. ಹೇಳಯ್ಯ, ಗೊತ್ತಿಲ್ಲ ಸುಮ್ನೆ ಪ್ರಶ್ನೆ ಕೇಳಿದ್ರೆ.
ಅಲ್ಲಲ್ಲ, ಇದು ಪೇಜಾವರ ಶ್ರೀಗಳು ಆರೋಪ ಮಾಡಿದ್ರು ಸರ್.
ಏಯ್, ಯಾವ್ದಷ್ಟು ಕೇಳ್ರಿ. ಜನಸಂಘ ಯಾವಾಗ ಪ್ರಾರಂಭ ಆಯ್ತು ಗೊತ್ತಾ? Do you know when it was started? ಸುಮ್ನೆ ಗೊತ್ತಿಲ್ಲ ಏನಿಲ್ಲ, ಅವ್ರು ಯಾರೋ ಕೇಳ್ದದು ಹೇಳ್ತಾ ಇದೀಯ. ಜನಸಂಘ ಸ್ಟಾರ್ಟ್ ಕೇಳಪ್ಪ ಇಲ್ಲಿ, ಜನಸಂಘ ಪ್ರಾರಂಭ ಆದದ್ದು 1950ನೇ ಇಸ್ವಿ.
ಶ್ರೀಗಳು ಆರೋಪ ಮಾಡಿ.
50ನೇ ಇಸ್ವಿನಲ್ಲೇ ಹೇಳಿದ್ರು ಹಿಂದೂ ರಾಷ್ಟ್ರ ಮಾಡ್ತೀವಿ. ನಮ್ಮ ದೇಶ ಬರೀ ಹಿಂದೂಗಳ ರಾಷ್ಟ್ರ ಅಲ್ಲ, ಬರೀ ಹಿಂದೂಗಳೇ ಇಲ್ಲ ನಮ್ಮ ಸಮಾಜದಲ್ಲಿ. ಕ್ರಿಶ್ಚಿಯನ್ರಿದ್ದಾರೆ, ಮುಸಲ್ಮಾನರಿದ್ದಾರೆ, ಸಿಖ್ರಿದ್ದಾರೆ, ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಮುಸಲ್ಮಾನರಿದ್ದಾರೆ, ಎಲ್ಲರೂ ಇದ್ದಾರೆ. ನಮ್ಮ ದೇಶ ಬಹುತ್ವದ ದೇಶ, ಗೊತ್ತಾಯ್ತಾ? ಬರೀ ಹಿಂದೂಗಳ ರಾಷ್ಟ್ರ ಮಾಡಕ್ ಆಗಲ್ಲ ಈ ದೇಶನ. ಇದು ಬಿಜೆಪಿಯವರ ಸ್ಲೋಗನ್, ಇದು ಬಿಜೆಪಿಯವರ ಸಿದ್ಧಾಂತ, ಇದು ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ. ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡಕ್ಕಾಗಲ್ಲ, ಗೊತ್ತಾಯ್ತಾ? ಇದು ಮೊದಲು 1950ನೇ ಇಸ್ವಿಯಿಂದ ಹೇಳ್ತಾ ಇದ್ದಾರೆ. RSS ಹುಟ್ಟಿದ್ ಯಾವಾಗ ಗೊತ್ತಾ? ಗೊತ್ತೇನ್ರಿ? 1925ನೇ ಇಸ್ವಿ ತಿಳ್ಕೊ. RSS ಹುಟ್ಟಿದ್ದು 1925. ಎಡಗೆ ವಾರ ಗೊತ್ತಾ?
ಅವ್ರು ಸ್ಥಾಪನೆ ಮಾಡಿದ್ದು RSS ನ. ಬಿಜೆಪಿ ಅವ್ರಿಗೆ ಕೇಳಿದ್ರೆ ಅವ್ರಿಗೆ ಗೊತ್ತೇ ಇಲ್ಲ ಇವೆಲ್ಲ. ಸುಮ್ಮನೆ ಹೊಡೀತಾರೆ ಬುರುಡೆನ.
ಸರ್, ಈ ಕೊರೋನಾ ಬೇರೆ ಬೇರೆ ರಾಜ್ಯಗಳಲ್ಲಿ ಕೊರೋನಾ ಸಮಸ್ಯೆ ಜೋರಾಗ್ತಿದೆ ಸರ್, ಅದ್ರ ಬಗ್ಗೆ.
ಕೊರೋನಾ ನೋಡಪ್ಪ, ಕೇರಳದಲ್ಲಿ ಈಗ ಇಡೀ ದೇಶದಲ್ಲಿ ಕೊರೋನಾ ಈಗ ಒಂದು ಹೊಸ ಎಂತದು
ವೈರಸ್
ವೈರಸ್ ಶುರುವಾಗಿದೆ. ಹಿಂದೆ ಬಂದಿತ್ತಲ್ಲ ಆ ವೈರಸ್ ಅಲ್ಲ ಇದು, ಇದು ಬೇರೆ ವೈರಸ್. ಈ ವೈರಸ್ ಈಗ ಶುರುವಾಗಿದೆ. ಅದಕ್ಕೆ ನಾನು ನಿನ್ನೆ ಮೀಟಿಂಗ್ ಮಾಡಕ್ಕೆ ಹೇಳಿದ್ದೀನಿ ನಮ್ಮ ದಿನೇಶ್ ಗುಂಡೂರಾವ್ಗೆ. ಕೂಡಲೇ ಒಂದು ಮೀಟಿಂಗ್ ಮಾಡಿ ಏನೇನು ಕ್ರಮ ತಗೊಳ್ಬೇಕು, ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಏನೇನು ತಗೋಬೇಕು ಅಂತೆಲ್ಲ ಹೇಳಿದ್ದೀನಿ.
ಸರ್, ಬೆಳಗಾವಿ ಪ್ರಕರಣವನ್ನು ಏನು ತನಿಖೆ ಒಪ್ಪಿಸ್ತಾರೆ?
ಆ?
ಬೆಳಗಾವಿ ವಂಟಮೂರಿ ಪ್ರಕರಣವನ್ನು ವಿವಸ್ತ್ರಗೊಳಿಸಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿದ ಪ್ರಕರಣ.
ಎಲ್ಲಿಗೆ?
ಬೆಳಗಾವಿದಲ್ಲಿ ಬೆಳಗಾವಿ.
ಆ?
ಸರ್, ಬೆಳಗಾವಿ ಪ್ರಕರಣ.
ಬೆಳಗಾವಿ ಜಿಲ್ಲೆಯಲ್ಲಿ ಮಹಿಳೆಯರ
ಹೆಣ್ಣು ಮಗಳನ್ನು ಬತ್ತಲೆ ಮಾಡಿದ್ರು.
ಅದಾಯ್ತಪ್ಪ, ಎಲ್ಲಿ ವಹಿಸ್ಬೇಕಯ್ಯ?
ಈಗ ವಿರೋಧ ಪಕ್ಷದವರು ಅದನ್ನ CBI CID ಒಂದು ತನಿಖೆ ವಹಿಸ್ಬೇಕಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನಾನು ಎಲ್ಲಿಗೆ ಬೇಕಾದ್ರೂ ವಹಿಸಕ್ ತಯಾರಾಗಿದ್ದೀನಿ. ತನಿಖೆ ಮಾಡ್ಸಕ್ಕೆ ತನಿಖೆ ಆಗ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು. ನಮ್ಮ ಪೊಲೀಸ್ನವರೇ ಕೇಪಬಲ್ ಇದ್ದಾರೆ. ತನಿಖೆ ಮಾಡಿ, ಎವಿಡೆನ್ಸ್ ಕಲೆಕ್ಟ್ ಮಾಡಿ, ಟ್ರಯಲ್ ಮಾಡಿ, ಕೋರ್ಟನ್ನು ಒಪ್ಪಿಸಿ ಶಿಕ್ಷೆ ಕೊಡ್ಲಿಕ್ಕೆ ನಮ್ಮ ಪೊಲೀಸ್ನವರೇ ತಯಾರಾಗಿದ್ದಾರೆ, ನಮ್ಮ ಪ್ರಾಸಿಕ್ಯೂಷನ್ ತಯಾರಾಗಿದೆ. ಗೊತ್ತಾಯ್ತಾ? ಹಾ, ನಡಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.